Honnavar ತಾಲೂಕಿನ ಚಿಕ್ಕನಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂಚಗಾರ್ ಗ್ರಾಮದ ಅರಣ್ಯವಾಸಿ ರಾಜು ತಿಪ್ಪಯ್ಯ ನಾಯ್ಕ್ ಅವರ ಮೇಲೆ ಅರಣ್ಯ ಇಲಾಖೆ ಸಿಬ್ಬಂದಿಗಳ ದೌರ್ಜನ್ಯ ಖಂಡಿಸಿ ಸಿದ್ದಾಪುರ ಅರಣ್ಯ ಅತಿಕ್ರಮಣದಾರ ವೇದಿಕೆಯವರು ಸಿದ್ದಾಪುರದ ಆಡಳಿತ ಸೌಧದ ಎದುರು ಪ್ರತಿಭಟನೆ ನಡೆಸಿದರು. ದೌರ್ಜನ್ಯ ಎಸಗಿದ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಸೂಕ್ತ ರೀತಿ ಕಾನೂನು ಕ್ರಮ ಜರುಗುವಂತೆ ಅತಿಕ್ರಮಣದಾರರು ಒತ್ತಾಯ ಮಾಡಿದರು. ಮಹಾಬಲೇಶ್ವರ ನಾಯ್ಕ್ ನೇತೃತ್ವದಲ್ಲಿ ಸಿದ್ದಾಪುರ ತಾಲೂಕು ಆಡಳಿತ ಸೌಧದ ಎದುರು ಪ್ರತಿಭಟನೆ ನಡೆಸಿ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವುದಾಗಿ ತಿಳಿಸಿದರು.
ಈ ದೌರ್ಜನ್ಯವನ್ನ ನಾವು ಇವತ್ತು ಖಂಡಿಸ್ತೀವಿ. ಎಲ್ಲಾ ಜಿಲ್ಲಾದ್ಯಂತ ಜಿಲ್ಲೆಯ ಎಲ್ಲಾ ಅರಣ್ಯ ಅತಿಕ್ರಮಣದಾರರು ಖಂಡಿಸ್ತಾ ಇದ್ದಾರೆ ಮತ್ತು ರಾಜಕಾರಣಿಗಳು ನಮಗೆ ಸಹ ಖಂಡಿಸ್ತಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಸಾರ್ವಜನಿಕರ ಪರವಾಗಿ ನಾವು ಇವತ್ತು ಸಹ 3:20ಕ್ಕೆ ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಧರಣಿಯನ್ನ ಕೂರ್ತಾ ಇದ್ದೇವೆ. ತಕ್ಷಣದಲ್ಲಿ ಕಾನೂನು ಕ್ರಮವನ್ನ ಯಾರೇ ತಪ್ಪು ಮಾಡಿರಲಿ, ಅರಣ್ಯ ಏನು ಸವಿತಾ ದೇವಾಡಿಗ ಅವರ ತಂಡ ಇದೆ, 40 ಜನರ ತಂಡ, ಆ ಅರಣ್ಯ ವಲಯ ಅಧಿಕಾರಿಗಳು ಅವರ 40 ಜನರನ್ನು ಅಮಾನತ್ ಮಾಡಬೇಕಾಗಿ ಅಂತ ಹೇಳಿ ನಾವು ಇವತ್ತು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ನಾವು ಇವತ್ತು ಸಹ ಅಲ್ಲಿ ಅಡಿಷನಲ್ SP ಅವರು ಬರ್ತಾ ಇದ್ದಾರೆ, ಅಲ್ಲಿಯೂ ಸಹ ಅವರಲ್ಲಿ ಧರಣಿಯನ್ನ ಮಾಡಿ ನಾವು ಅವರನ್ನ ತಕ್ಷಣದಲ್ಲಿ ಕ್ರಮ ಕೈಗೊಳ್ಳಬೇಕಾಗಿ ಎಲ್ಲರ ಪರವಾಗಿ ನಾವು ಇವತ್ತು ಕೇಳ್ಕೊಳ್ತಾ ಇದ್ದೀವಿ.
ಮನೆಯನ್ನು ಮಾಡಿಕೊಂಡು ಗ್ರಾಮ ಪಂಚಾಯತಿಯಿಂದ ಮನೆ ನಂಬರನ್ನು ಕೂಡ ಪಡೆದುಕೊಂಡಿರ್ತಾರೆ. ಹಾಗೂ ಅದ್ರ ಮೇಲೆ ಸರ್ಕಾರದ ಅನೇಕ ಸೌಲಭ್ಯಗಳು, ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಎಲ್ಲವನ್ನು ಮಾಡಿಕೊಂಡು ತನ್ನ ಬದುಕನ್ನು ಕಟ್ಟಿಕೊಂಡಿರುವಂತಹ ವ್ಯಕ್ತಿಯನ್ನ ಏಕಾಏಕಿ ಹೊನ್ನಾವರ ತಾಲೂಕಿನ ಅರಣ್ಯ ಇಲಾಖೆ ಅಧಿಕಾರಿಗಳು ಸುಮಾರು 40 ಜನರ ಗುಂಪು ಇದ್ದಾರೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಈಗಾಗಲೇ ಕಾನೂನಿದೆ, ಕಾನೂನು ಅರಣ್ಯ ಭೂಮಿ ಪರವಾಗಿದೆ. ಈಗಾಗಲೇ ಕೋರ್ಟಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಅರಣ್ಯವಾಸಿಗಳನ್ನ ತೆರವುಗೊಳಿಸಬಾರದು, ಇತ್ಯರ್ಥ ಆಗೋವರೆಗೂ ಸುಮ್ಮನಿರಬೇಕು ಅಂತ ಹೇಳಿದ್ರು ಕೂಡ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಅಧಿಕಾರಿಗಳ ದೌರ್ಜನ್ಯದಿಂದ ಆತನನ್ನ ಮೀರಿ ತಂದಿದ್ದಾರೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆ 40 ಜನ ಅಧಿಕಾರಿಗಳನ್ನ ಕೂಡಲೇ ಅಮಾನತುಗೊಳಿಸಬೇಕು ಮತ್ತು ಅವ್ರ ಮೇಲೆ ಕಾನೂನು ರೀತಿಯಲ್ಲಿ FIR ಹಾಕಿ ಅವರನ್ನ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಅದರಂತೆ ನಮ್ಮ ಅರಣ್ಯ ಭೂಮಿಯ ಎಲ್ಲ ಹೋರಾಟಗಾರರು ನಮ್ಮ ಮಹಾಬಲೇಶ್ವರ ನಾಯ್ಕರವರ ತಾಲೂಕಾ ಅಧ್ಯಕ್ಷರ ಅವರ ನೇತೃತ್ವದಲ್ಲಿ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಮನವಿ ಕೊಡಬೇಕಾಗಿತ್ತು. ಆದರೆ ದಿವಂಗತ ನಮ್ಮ ರಾಜ್ಯದ ಅಭಿವೃದ್ಧಿ ಹರಿಕಾರ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರ ನಿಧನದ ಆಗಿರೋದ್ರಿಂದ 3 ದಿನ ಶೋಕಾಚರಣೆ ಇದೆ ಮತ್ತು ರಜೆ ಇದೆ. ಹಾಗಾಗಿ ಮಾಧ್ಯಮದ ಮುಖಾಂತರ ನಿಮ್ಮ ಗಮನಕ್ಕೆ ತಂದು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ನೇರವಾಗಿ ಕಳಿಸುವಂತ ಕೆಲಸವನ್ನ ಈಗ ಮಾಡ್ತಾ ಇದ್ದೇವೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಅನೇಕ
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.